ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾ ಕೆನೆಗೆ ಜೀವ ಕಿಸ್ಕೊಟ್ಟು ರಚನಾ ಹೋಗಿ ಬರಲಾ ಅಂತಾನೆ. ನಾಚಿಕೆಯಿಂದ ಹ್ಞೂ ಅಂತಾಳೆ ರಚನಾ. ಬಂಗಾರ ಹೋಗಿ ಬರಲಾ, ಡೈಮಂಡು ಬರಲಾ ಅಂತಾನೆ ಜೀವ. ಇಲ್ಲೇ ನಿಂತಿದ್ದೀರಲ್ಲ ತಗೊಳ್ಳಿ ಹೊರಡಿ ಅಂತ ಫೈಲ್ನ ಕೊಡ್ತಾಳೆ ರಚನಾ. ಮುಂದೆ ಹೋಗಿ ವಾಪಸ್ ಬಂದು, ರಚ್ಚು ಅವತ್ತು ದೇವಸ್ಥಾನದಲ್ಲಿ ಆ ಹೆಂಗಸು ಮಿಸ್ ಆಗಿದ್ಲಲ್ಲ, ಹೇಗಾದರೂ ಮಾಡಿ ಅವಳನ್ನು ಕಂಡುಹಿಡಿಬೇಕು. ಅವಳು ಹೇಗೆ ನಮ್ಮ ಅಕೌಂಟಿಂದ ದೇಣಿಗೆ ಕೊಡ್ತಿದ್ದಾಳೆ, ಅವಳ ಪರವಾಗಿ ಈ ಮನೇಲಿ ಯಾರಿದ್ದಾರೆ ಅಂತ ಕಂಡುಹಿಡಿಬೇಕು ನಾನು. ಯಾತಕ್ಕೂ ಇವತ್ತು ಒಂದು ಸಲ ಅರ್ಚಕರಿಗೆ ಫೋನ್ ಮಾಡಿ ವಿಚಾರಿಸ್ತೀನಿ, ಹೋಗಿ ಬರ್ತೀನಿ ಅಂತ ಜೀವ ಹೋಗ್ತಾನೆ. ಆಗ ರಚನಾ ವಾರ್ಡ್ರೋಬ್ ಬಾಗಿಲನ್ನು ತೆಗೆದು ಕ್ಯಾಲ್ಗೆಜ್ಜೆ ಮಣಿನ ತೆಗೆದು ನೋಡ್ತಾಳೆ. ಈ ಮಣಿಗೂ ಆ ಹೆಂಗಸಿಗೂ ಅಮ್ಮಂಗೂ ಈ ಮನೆಗೂ ಏನೋ ಚೈನ್ ಲಿಂಕ್ ಇದೆ. ಅಥವಾ ಆ ಹೆಂಗಸು ಯಾರು ಅಮ್ಮನ ಹೆದರಿಸ್ತಿದ್ದ ಹೆದರಿಸ್ತಾ ಹಾಗೆ ಈ ಮನೇಲಿ ಯಾರನ್ನಾದರೂ ಬ್ಲ್ಯಾಕ್ ಮೇಲ್ ಮಾಡ್ತಾ ಇರ್ಬೋದಾ, ಹೇಗೆ ತಿಳ್ಕೊಳ್ಳೋದು? ಜೀವ ಹೇಳಿದಾಗೆ ಅವಳು ಮತ್ತೆ ದೇವಸ್ಥಾನಕ್ಕೆ ಬರಬೇಕು, ನಾವು ಕಾಯ್ತಾ ಇದ್ದು ಅವಳನ್ನು ಹಿಡಿಬೇಕು. ಆದರೆ ಇಷ್ಟೆಲ್ಲ ಆದಮೇಲೆ ಅವಳು ಬರ್ತಾಳೋ ಇಲ್ವೋ ಅಂತ ರಚನಾ ಗೆಜ್ಜೆ ಮಣಿನ ಅಲ್ಲಿಡ್ತಾಳೆ. ಆಗ ಅವಳಿಗೆ ಔಷಧಿ ಬಾಟ್ಲಿ ಸಿಗುತ್ತೆ. ಅಯ್ಯೋ, ಹಬ್ಬ ಸಡಗರದಲ್ಲಿ ಈ ಔಷಧಿ ಬಗ್ಗೆ ವಿಚಾರಿಸೋದನ್ನು ಮರ್ತುಬಿಟ್ಟಿದ್ದೀನಲ್ಲ, ನಿಧಿಗೆ ಫೋನ್ ಮಾಡಿ ಈ ಔಷಧಿ ಬಾಟ್ಲಿನ ಅವಳ ಹತ್ರ ಕಳಿಸ್ಬೇಕು, ಬಟ್ ಯಾರ ಹತ್ರ ಕಳಿಸ್ಲಿ ಅಂತ ರಚನಾ ಕಪಿಲ್ ಹತ್ರ ಬರ್ತಾಳೆ. ಕಪಿಲ್ ಸೋಫಾದಲ್ಲಿ ಕೂತಿರ್ತಾನೆ. ಕಪಿಲ್ ಆಫೀಸ್ಗೆ ಹೋಗಿಲ್ವಾ ಅಂತಾಳೆ ರಚನಾ. ಅದಕ್ಕೆ ತಾನೇ ಕೂತಿರೋದು ಅಂತಾನೆ. ನಿನ್ನಿಂದ ಒಂದು ಹೆಲ್ಪ್ ಆಗಬೇಕಾಗಿತ್ತು ಅಂತಾಳೆ ರಚನಾ. ಏನು ಅಂತಾನೆ ಕಪಿಲ್. ಈ ಬ್ಯಾಗನ್ನು ನಮ್ಮ ಮನೆಗೆ ಕೊಡಬೇಕಾಗಿತ್ತು, ಸ್ವಲ್ಪ ಅರ್ಜೆಂಟ್ ಇದೆ ಅಂತಾಳೆ ರಚನಾ. ನೀವೇನು ನನ್ನ ಕೊರಿಯರ್ ಬಾಯ್ ಅಂದ್ಕೊಂಡಿದ್ದೀರಾ? ಶ್ರೀವಾರಿ ಜುವೆಲ್ಲರ್ಸ್ ಎಂಪ್ಲಾಯ್ ನಾನು, ಪರ್ಸ್ನಲ್ ಅಸಿಸ್ಟೆಂಟ್ ಅಲ್ಲ ಅಂತ ಕಪಿಲ್ ಹೋಗುವಾಗ ನಿಧಿಗೆ ಬೇರೆ ಕಳಿಸ್ತೀನಿ ಅಂತ ಫೋನ್ ಮಾಡಿಬಿಟ್ಟೆ, ಏನು ಮಾಡೋದು ಇವಾಗ, ಯಾರನ್ನಾದರೂ ಕೇಳ್ತೀನಿ ಅಂತ ರಚನಾ ಹೋಗುವಾಗ ಕಪಿಲ್ ಒಂದು ನಿಮಿಷ ಕೊಡಿ, ನಾನೇ ಹೋಗಿ ಬರ್ತೀನಿ ಅಂತಾನೆ. ಕಪಿಲ್ ಬೇಡ ಬಿಡು, ಸುಮ್ಮನೆ ನೀನ್ಯಾಕೆ ಕೊರಿಯರ್ ಬಾಯ್ ಆಗಬೇಕು, ನಾನು ಬೇರೆ ಏನಾದರೂ ಅರೇಂಜ್ ಮಾಡ್ಕೋತೀನಿ ಅಂತಾಳೆ ರಚನಾ. ಪರವಾಗಿಲ್ಲ ಕೊಡಿ, ಏನೋ ಅರ್ಜೆಂಟ್ ಅಂದ್ರಲ್ವಾ, ಇದೇ ಲಾಸ್ಟು, ಇನ್ನು ಮುಂದೆ ಈ ಥರದ್ದೆಲ್ಲ ಕೆಲಸ ಹೇಳಬೇಡಿ ನನಗೆ ಅಂತಾನೆ ಕಪಿಲ್. ಸರಿ thank you ಅಂತ ಬ್ಯಾಗನ್ನು ಅವನ ಕೈಗೆ ಕೊಡ್ತಾಳೆ ರಚನಾ. ಲೊಕೇಶನ್ ಕಳಿಸಿ ಅಂತ ಕಪಿಲ್ ಹೋಗ್ತಾನೆ. ಈಚೆ ವಜ್ರೇಶ್ವರಿ ಮನೆ ಕಾಲಿಂಗ್ ಬೆಲ್ ಆಗುತ್ತೆ. ನಿಧಿ ಬಂದು ಡೋರ್ ಓಪನ್ ಮಾಡಿ, ಅಕ್ಕ ಬ್ಯಾಗ್ ಕೊಟ್ಟು ಕಳಿಸಿದ್ಲಾ ಅಂತಾಳೆ. ಕೊಡಿಲ್ಲಿ ಅಂತ ನಿಧಿ ತಗೋತಾಳೆ. ಒಳಗಡೆನೇ ನೋಡ್ತಿರ್ತಾನೆ ಕಪಿಲ್. ಕೊಟ್ಟಿದ್ದಾಯ್ತಲ್ಲ, ಇನ್ನೂ ಯಾಕೆ ನಿಂತಿದ್ಯಾ, ತಂದು ಕೊಟ್ಟಿದ್ದಕ್ಕೆ ಟಿಪ್ಸ್ ಏನಾದರೂ ಕೊಡಬೇಕಾ ಅಂತಾಳೆ ನಿಧಿ. ಏನು ಅಂದ್ಕೊಂಡಿದ್ಯಾ ನೀನು ನನ್ನನ್ನು, ಬೀಗ್ರ ಮನೆಯಿಂದ ಬರ್ತಿದ್ದೀನಿ, ಕೊನೆ ಪಕ್ಷ ಒಳಗೆ ಕರೆದು ನೀರು ಕೊಡಬೇಕು ಅನ್ನೋ ಮ್ಯಾನರ್ಸ್ ಇಲ್ವಾ ನಿನಗೆ, ನಿನ್ನ ಅಪ್ಪ ಅಮ್ಮ ಹೇಳ್ಕೊಟ್ಟಿಲ್ವಾ ನಿನಗೆ ಅಂತಾನೆ ಕಪಿಲ್. ನೀರು ಕುಡಿಯೋನಾದರೆ ಕೊಡ್ಬೋದು, ನೀನು ಬೀರ್ ಕುಡಿಯೋನಲ್ವಾ, ಕೂತ್ ಕುಡ್ಕೊಂಡು ಬಂದಿದ್ಯಾ ಅಂತಾಳೆ ನಿಧಿ. ಏಯ್ ಇಲ್ಲಪ್ಪ ಅಂತಾನೆ ಕಪಿಲ್. ಒಂದು ಸಲ ಊದು ಅಂತಾಳೆ ನಿಧಿ. ಊದ್ತಾನೆ ಕಪಿಲ್. ಕುಡ್ದಿಲ್ಲ, ಬಾ ಒಳಗೆ ಕೂತ್ಕೋ ಅಂತಾಳೆ ನಿಧಿ. ಮನೆಯಲ್ಲಿ ಯಾರೂ ಇಲ್ವಾ ಅಂತಾನೆ ಕಪಿಲ್. ಅಮ್ಮ ಮತ್ತು ದೊಡ್ಡಮ್ಮ ದೇವಸ್ಥಾನಕ್ಕೆ ಹೋಗಿದ್ದಾರೆ, ಡ್ಯಾಡ್ ಯಾವುದೋ ಕೆಲಸದ ಮೇಲೆ ಆಚೆ ಹೋಗಿದ್ದಾರೆ, ಮನೆಯಲ್ಲಿ ನಾನಿದ್ದೀನಿ, ವೆರೈಟಿ ವೆರೈಟಿ ಚಾಕು ಇದೆ, ಯಾರನ್ನು ಸಾಯಿಸಿದ್ರೂ ಸೆಲ್ಫ್ ಡಿಫೆನ್ಸ್ ಅಂತ ತಪ್ಪಿಸ್ಕೋಬೋದು, ನೀರು ಕುಡಿತೀಯಾ ಅಥವಾ ಜ್ಯೂಸ್ ಏನಾದರೂ ಅಂತಾಳೆ ನಿಧಿ. ಏನೂ ಬೇಡ, ಸುಮ್ಮನೆ ಕೇಳಿದೆ ಅಷ್ಟೇ ಅಂತಾನೆ ಕಪಿಲ್.
ಇಷ್ಟು ದೂರ ಬಂದಿದ್ಯಾ, ಹಾಗೆ ಕಳಿಸೋದಾ? ನೀರು ಕೊಡ್ತೀನಿ, ಕುಡಿದ್ಬಿಟ್ಟು ಹೋಗು ಅಂತ ನೀರನ್ನು ತಂದು ಕೊಡ್ತಾಳೆ ನಿಧಿ. Thank you ಅಂತ ನೀರನ್ನು ಕುಡಿತಾ ಇರುವಾಗ ನಿಧಿ ಬ್ಯಾಗಿಂದ ಔಷಧಿ ಬಾಟ್ಲನ್ನು ತೆಗಿತಾಳೆ. ಏನದು, ಏನೋ ಔಷಧಿ ಬಾಟ್ಲಿ ಇದ್ದಂಗಿದೆ, ಇದನ್ಯಾಕೆ ನಿಮ್ಮಕ್ಕ ಕೊಟ್ಟು ಕಳಿಸಿದ್ದಾಳೆ ಅಂತಾನೆ ಕಪಿಲ್. ಅದನ್ನು ಕಟ್ಕೊಂಡು ನಿನಗೇನಾಗಬೇಕು, ನೀರು ಕುಡ್ತೀಯಾ, ಗ್ಲಾಸಲ್ಲಿ ಇಟ್ಬಿಟ್ಟು ಹೊರಡು ಅಂತಾಳೆ ನಿಧಿ. ಗಿಣಿ ನಾನು ಹೋಗ್ಬರ್ತೀನಿ ಅಂತಾನೆ ಕಪಿಲ್. ಸರಿ ಅಂತಾಳೆ ನಿಧಿ. ಅವಳನ್ನೇ ನೋಡ್ತಾ ಕಪಿಲ್ ಹೋಗ್ತಾನೆ. ಈಚೆ ಜೀವ ಗೋಲ್ಡನ್ನೆಲ್ಲ ನೋಡ್ತಿರ್ತಾನೆ. ಬ್ರೋ, ಇದೆಲ್ಲ ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟಿಂದ ಬಂದಿರೋದು, ನೀನು ಮಿ ಮೈಕ್ರೋಸ್ಕೋಪ್ ಹಾಕಿ ಚೆಕ್ ಮಾಡೋ ರೀತಿ ಚೆಕ್ ಮಾಡೋ ಅವಶ್ಯಕತೆ ಇಲ್ಲ, it's pure nine one six gold ಅಂತಾನೆ ರಾಣಾ. ರಾಣಾ, ಅದು ನನಗೂ ಗೊತ್ತಿದೆ, ಹೋಲ್ ಮಾರ್ಕ್ ಇದೆಯಾ ಅಂತ ಚೆಕ್ ಮಾಡ್ತಿದ್ದೆ, ಕಸ್ಟಮರ್ಸ್ಗೆ ಕೊಡಬೇಕಲ್ವಾ ಅಂತಾನೆ ಜೀವ. ಬ್ರೋ, ಈಗ ಗೋಲ್ಡ್ ರೇಟ್ ಆಕಾಶಕ್ಕೆ ಹೋಗ್ತಿದೆ, ಜನ ಕೂಡ ತುಂಬ ಹುಷಾರೇ, ಒಂದಕ್ಕೆ ನಾಲ್ಕು ಸಲ ಚೆಕ್ ಮಾಡೇ ಜನ ಬಂಗಾರನ ಪರ್ಚೇಸ್ ಮಾಡೋದು ಅಂತಾನೆ ರಾಣಾ. ಮತ್ತು ದುಡ್ಡು ಸುಮ್ಮನೆ ಬರುತ್ತಾ ರಾಣಾ, ಜನಗಳು ವರ್ಷಗಟ್ಟಲೆ ಸೇವೆ ಮಾಡ್ತಾರೆ, ಮಕ್ಕಳ ಮದುವೆ, ಮುಂಜಿ, ನಿಶ್ಚಿತಾರ್ಥ ಅಂತೆಲ್ಲ ಅವ್ರ ನಂಬಿಕೆ ಉಳಿಸ್ಕೊಳ್ಳೋದೇ ನಮ್ಮ ಪ್ರಿಯಾರಿಟಿ ಅಲ್ವಾ ಅಂತಾನೆ ಜೀವ. ಆಗ ಅಲ್ಲಿರೋ ವರ್ಕರ್ ಹತ್ರ ಕಣ್ಣಲ್ಲಿ ಸನ್ನೆ ಮಾಡ್ತಾನೆ ರಾಣಾ. ಅವಳು ಆಯಿತು ಅಂತ ಸನ್ನೆ ಮಾಡ್ತಾಳೆ. ನೀನು ಚೆಕ್ ಮಾಡಿರೋ ಗೋಲ್ಡನ್ನು ನಾನು ಅಬೇಸ್ ಮಾಡಿ ಡೂಪ್ಲಿಕೇಟ್ ಗೋಲ್ಡನ್ನು ರೀಪ್ಲೇಸ್ ಮಾಡಿದರೆ ಆಗ ಏನು ಮಾಡ್ತೀಯ ಬ್ರೋ ಅಂತ ರಾಣಾ ಯೋಚನೆ ಮಾಡ್ತಾನೆ. ಈಚೆ ನಿಧಿ ಅಕ್ಕ ಕಳಿಸಿರೋ ಇಂಜೆಕ್ಷನದು ಲ್ಯಾಬ್ ರಿಪೋರ್ಟ್ ಬಂದಿದೆ. ಏನಿದು, ಇದರಲ್ಲಿ ಕೆಮಿಕಲ್ ಕಾಂಬಿನೇಷನ್ ಡಿಫರೆಂಟ್ ಆಗಿದೆಯಲ್ಲ, ಏನಕ್ಕೆ ಯೂಸ್ ಮಾಡ್ತಾರೆ ಇದನ್ನು ಅಂತ ಸರ್ಚ್ ಕೊಟ್ಟು ನೋಡ್ತಾಳೆ ನಿಧಿ. ಆಗ ಆರತಿ ಮತ್ತು ವಜ್ರೇಶ್ವರಿ ದೇವಸ್ಥಾನದಿಂದ ಬರ್ತಾರೆ. ಅಮ್ಮ ಪ್ರಸಾದನ ಅವಳಿಗೆ ಹಚ್ತಾರೆ. ಕೈಯಲ್ಲಿ ಯಾವುದೋ ಲ್ಯಾಬ್ ರಿಪೋರ್ಟ್ ಇದೆ, ಕಾಲೇಜಲ್ಲಿ ಏನಾದರೂ ಅಸೈನ್ಮೆಂಟ್ ಕೊಟ್ರಾ ಅಂತಾರೆ ವಜ್ರೇಶ್ವರಿ. ಅಸೈನ್ಮೆಂಟ್ ಕೊಟ್ಟಿರೋದು ಕಾಲೇಜ್ನಲ್ಲ ದೊಡಮ್ಮ, ರಚನಾ ಅಕ್ಕ ಅಂತಾಳೆ ನಿಧಿ. ರಚನಾನ ಅಂತಾರೆ ಆರತಿ. ಆಗ ತೇಜ ಬಂದು ಯಾವುದ್ರ ಬಗ್ಗೆ ಅಂತಾನೆ. ಅಕ್ಕ ಔಷಧಿ ಬಾಟ್ಲಿನ ಕೊಟ್ಟು ಕಳಿಸಿ, ಇದ್ರ ಕೆಮಿಕಲ್ ಕಾಂಪ್ರಜೇಷನ್ ಏನು, ಇದನ್ನು ಯಾವ ಡಿಸೀಸ್ಗೆ ಯೂಸ್ ಮಾಡ್ತಾರೆ ಅಂತ ಕೇಳಿದ್ಲು. ಶಾಕಿಂಗ್ ಫ್ಯಾಕ್ಟ್ ಏನು ಗೊತ್ತಾ ದೊಡಮ್ಮ, ಇದು ಮೆಡಿಸಿನೇ ಅಲ್ಲ, ಇದೊಂಥರ ಸ್ಲೋ ಪಾಯ್ಸನ್ ಇದ್ದ ಹಾಗೆ ಅಂತಾಳೆ ನಿಧಿ. ಏನಮ್ಮ ಹೇಳ್ತಿದ್ಯಾ ಅಂತಾರೆ ತೇಜ. ಹೌದು ಡ್ಯಾಡ್, ಒಬ್ಬ ಮನುಷ್ಯಂಗೆ ನೋವಾಗದೆ ಇಂಚಿಂಚಾಗಿ ಸಾಯಿಸೋದು ಅಂತಾರಲ್ಲ, ಅದಕ್ಕಿಂತ ಭಯಂಕರವಾಗಿರುತ್ತೆ ಇದರ ಎಫೆಕ್ಟ್ ಅಂತಾಳೆ ನಿಧಿ. ಅಂದರೆ ಏನಾಗುತ್ತೆ ಇದರಿಂದ ಅಂತಾರೆ ಆರತಿ. ಇದನ್ನು ರೆಗ್ಯುಲರ್ ಆಗಿ ಯೂಸ್ ಮಾಡಿದರೆ ಬ್ರೈನಲ್ಲಿರೋ ಮೆಮೊರಿ ಸೆಲ್ಸ್ ಎಲ್ಲ ನಾಶ ಆಗುತ್ತೆ, ಮನುಷ್ಯ ಅವನ್ನ ಅವನೇ ಮರ್ತು ಹೋಗ್ತಾನೆ, ಭ್ರಮೆ ಅಂತಾರಲ್ಲ ಹಾಗಾಗುತ್ತೆ ಅಂತಾಳೆ ನಿಧಿ. ಮರುವಿನ ರೋಗ ಅಂತಾರಲ್ಲ ಹಾಗ ಅಂತಾರೆ ಆರತಿ. ಅದಾದರೂ ಪರವಾಗಿಲ್ಲಮ್ಮ, ಆ ರೋಗ ಬಂದವರಿಗೆ ಕೆಲವು ವಿಷಯ ಆದರೂ ನೆನಪಲ್ಲಿರುತ್ತೆ, ಈ ಮೆಡಿಸಿನ್ ತಗೊಳ್ಳೋರಿಗೆ ಏನೂ ನೆನಪಿರಲ್ಲ, ಒಂಥರ ಉಸಿರಾಡೋ ಹೆಣದ ಥರ ಆಗ್ತಾರೆ, ಯಾವಾಗ ಹೆಣನೂ ಆಗಿಬಿಡ್ತಾರೆ ಅದನ್ನು ಕೂಡ ಹೇಳೋಕ್ಕಾಗಲ್ಲ. ಇದನ್ನು ಅಕ್ಕ ಏನಕ್ಕೆ ಕೊಟ್ಟು ಕಳಿಸಿರ್ಬೋದು, ಅಲ್ಲಿ ಯಾರು ಯಾರಿಗೆ ಕೊಡ್ತಿದ್ದಾರೆ ಇದನ್ನು ಅಂತಾಳೆ ನಿಧಿ. ಆಗ ವಜ್ರೇಶ್ವರಿ ಗಟ್ಟಿಯಾಗಿ ಅದನ್ನೆಲ್ಲ ಕಟ್ಕೊಂಡು ನಿನಗೇನಾಗಬೇಕು ಅಂತ ದೊಡ್ಡವ್ರ ಮನೆ ಸಮಾಚಾರ ನಮಗ್ಯಾಕೆ? ಲಿಮಿಟ್ ದಾಟಿ ಹಣ ಇರೋ ಕಡೆ ಆಪತ್ತು ಹೊಂಚಾಗ್ತಾ ಇರುತ್ತೆ. ಇದನ್ನು ನಿಮ್ಮಕ್ಕ ರಚನಾ ಆ ಕತ್ತೆಗೆ ಎಷ್ಟು ಹೇಳಿದರೂ ಅರ್ಥ ಮಾಡ್ಕೊಳ್ಳಲ್ಲ. ಈಗ ನಿನ್ನನ್ನು ಅವಳು ಅವಳಿಗೆ ಗ್ರೂಪಿಗೆ ಸೇರಿಸ್ಕೊಂಡಿದ್ದಾಳ ಅಂತ ಲ್ಯಾಬ್ ರಿಪೋರ್ಟ್ನ ಹರಿದು ಬಿಸಾಕ್ತಾ, ನೋಡು ನಿಧಿ, ನಿನ್ನ ಅಪ್ಪ ಅಮ್ಮಂಗೆ ನೀನು ಒಬ್ಬಳೇ ಮಗಳು. ನಿನ್ನ ಸುತ್ತ ಅವ್ರ ಕನಸನ್ನು ಕಟ್ಕೊಂಡು ಬದುಕ್ತಿದ್ದಾರೆ. ನೀನು ಚೆನ್ನಾಗಿ ಓದಿ ಡಾಕ್ಟರ್ ಆಗೋ ಕಡೆ ಗಮನ ಕೊಡು. ರಚನಾ ಮನೆ ವಿಚಾರದಲ್ಲಿ ನೀನು ತಲೆ ಹಾಕೋ ಅವಶ್ಯಕತೆ ಇಲ್ಲ. ಅವಳು ಫೋನ್ ಮಾಡಿದರೆ ನೀನು ಫೋನ್ ತೆಗಿಬೇಡ, ಅವಳ ಜೊತೆ ಮಾತಾಡಬೇಡ. ಇದನ್ನು ಮೀರಿ ಏನಾದರೂ ನಡ್ಕೊಂಡ್ರೆ ಹಲ್ಲು ಉದುರಿಸ್ಬಿಡ್ತೀನಿ ಅಂತ ವಜ್ರೇಶ್ವರಿ ಸಿಟ್ಟಿಂದ ಹೋಗ್ತಾರೆ. ದೊಡ್ಡಮ್ಮ ಯಾಕೆ ಇಷ್ಟೊಂದು ವಿಯರ್ಡಾಗಿ ಬಿಹೇವ್ ಮಾಡ್ತಿದ್ದಾರೆ ಅಂತಾಳೆ ನಿಧಿ. ಕೆಲವು ದಿನದಿಂದನೇ ಅವರು ಒಂಥರ ಇದ್ದಾರೆ, ನೀನು ಬೇಜಾರು ಮಾಡ್ಕೋಬೇಡ ಅಂತಾರೆ ಆರ್ತಿ. ನಿಧಿ, ದೊಡ್ಡಮ್ಮ ಒಂದು ವಿಚಾರನ ಸ್ಟ್ರಾಂಗಾಗಿ ಹೇಳ್ತಾರೆ ಅಂದರೆ ಅದು ನಮ್ಮ ಒಳ್ಳೇದಕ್ಕೇ. ಹೋಪ್ your understand ಅಂತ ತೇಜ ಹೋಗ್ತಾನೆ. ಈಚೆ ಭಾಮಿನಿ ಟಿ ವಿಯಲ್ಲಿ ಭರತನಾಟ್ಯ ನೋಡ್ತಾ ತಾನು ಕೈಗೆ ಕೂತ್ಕೊಂಡು ಕೈನೆಲ್ಲ ಆ್ಯಕ್ಷನ್ ಮಾಡ್ತಾ ಇರ್ತಾರೆ. ಆಗ ರಚನಾ ಬಂದು ಭರತನಾಟ್ಯನ ಎಂಜಾಯ್ ಮಾಡ್ತಿದ್ದಾರೆ ಅತ್ತೆ. ಬೈ ಚಾನ್ಸ್ ದೇವಸ್ಥಾನದಲ್ಲಿ ಡಾನ್ಸ್ ಮಾಡಿದ್ದು ಇವರೇನಾ? ಅಲ್ಲ, ಆ ಪರ್ಸ್ನಾಲಿಟಿಗೂ ಈ ಪರ್ಸ್ನಾಲಿಟಿಗೂ ವ್ಯತ್ಯಾಸ ಇದೆ. ಹಾಗಾದರೆ ಆ ಹೆಂಗಸಿಗೂ ಇವರಿಗೂ ಏನಾದರೂ ಕನೆಕ್ಷನ್ ಇರ್ಬೋದಾ? ಚೆಕ್ ಮಾಡೋಣ ಅಂತ ರಚನಾ ಭಾಮಿನಿ ಮುಂದೆ ಬಂದು ಅತ್ತೆ ಅಂತಾಳೆ. ರಚನಾ ಅಂತಾರೆ ಭಾಮಿನಿ. ನಿಮಗೆ ಭರತನಾಟ್ಯಂ ಅಂದರೆ ಅಷ್ಟೊಂದು ಇಷ್ಟನಾ ಅಂತಾಳೆ ರಚನಾ. ಒಂದು ಕಾಲದಲ್ಲಿ ನನ್ನ ಪ್ರಾಣ ಆಗಿತ್ತು ಅಂತಾರೆ ಭಾಮಿನಿ. ನಿಮಗೆ ಭರತನಾಟ್ಯ ಬರುತ್ತಾ ಅಂತಾಳೆ ರಚನಾ. ಬರುತ್ತೆ ಅಂತ ಸುಳ್ಳು ಹೇಳೋಣ ಅಂತ ಯೋಚನೆ ಮಾಡಿ ನನಗೆ ಕಥಕ್ ಭರತನಾಟ್ಯ ಎಲ್ಲ ಬರುತ್ತೆ ಅಂತ ಒಂದು ಕಾಲದಲ್ಲಿ ನಾಟ್ಯದಲ್ಲಿ ನನ್ನ ಸೋಲ್ಸೋರೇ ಇರಲಿಲ್ಲ ಅಂತ ಸುಳ್ಳು ಹೇಳ್ತಾರೆ ಭಾಮಿನಿ. ಹೌದಾ ಅತ್ತೆ ಅಂತಾಳೆ ರಚನಾ. ಮದುವೆ ಆದಮೇಲೆ ಎಲ್ಲ ಬಿಟ್ಟು ಹೋಗೋಯ್ತು ಅಂತ ಆ್ಯಕ್ಷನ್ ಮಾಡ್ತಾರೆ ಭಾಮಿನಿ. ನಿಮ್ಮ ಈ ಬ್ಯೂಟಿ ರಹಸ್ಯನೇ Bharatanatyam, I am a right ಅಂತಾಳೆ ರಚನಾ. ನಿನಗೂ ಬರುತ್ತಾ ಅಂತಾರೆ ಭಾಮಿನಿ. ನಿಮ್ಮಷ್ಟಲ್ಲ, ಸಿನಿಮಾಗೆ ಅಂತ ಒಂಚೂರು ಕಲ್ತಿದ್ದೀನಿ, ಅದನ್ನು ಈಗ ಮರ್ತುಬಿಟ್ಟಿದ್ದೀನಿ ಅಂತಾಳೆ ರಚನಾ. ಯಾವುದನ್ನೇ ಆಗಲಿ ಪ್ರಾಕ್ಟೀಸ್ ಮಾಡ್ತಾನೆ ಇರಬೇಕು ಅಂತಾರೆ ಭಾಮಿನಿ. ಇನ್ಮೇಲೆ ಮಾಡ್ತೀನಿ ಅತ್ತೆ, ಆ ಗುರುವಂದನೆ ಇದೆಯಲ್ಲ ಅದನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀರಾ ಅಂತಾಳೆ ರಚನಾ. ಆಗ ಹಾಂ ಅಂತ ಭಾಮಿನಿ ಏನೇನೋ ಮಾಡ್ತಾರೆ. ಇವರಿಗೆ ಭರತನಾಟ್ಯದ ಗಂಧ ಗಾಳಿನೂ ಗೊತ್ತಿಲ್ಲ, ಇದರಿಂದ ಇವ್ರ ಇನ್ಫಾರ್ಮೇಷನ್ ಅಂತೂ ತೆಗಿಬೋದು ಅಂತ. ಅತ್ತೆ, ಈ ಮನೇಲಿ ನಿಮಗೆ ಮಾತ್ರ ಡಾನ್ಸ್ ಬರೋದಾ ಅಥವಾ ಮತ್ತಾರಿಗಾದರೂ ಬರುತ್ತಾ ಅಂತಾಳೆ ರಚನಾ. ದೇವಿಗೆ ಬರುತ್ತೆ, ಆದರೆ ಹೇಳೋದಾ ಬೇಡವಾ ಅಂತ ಭಾಮಿನಿ ಯೋಚನೆ ಮಾಡ್ತಾರೆ. ಆಗ ರಚನಾಗೆ ಕನಕಾಂಬರಿ ದೇವಿ ಡ್ಯಾನ್ಸ್ ಮಾಡ್ತಿದ್ದಿದ್ದು ಆಮೇಲೆ ದೊಡ್ಡಪ್ಪಂಗೆ ಇಷ್ಟ ಇಲ್ಲ ಅಂತ ಬಿಟ್ಲು ಅಂದಿದ್ದು ನೆನಪಾಗುತ್ತೆ. ಕಾ ರಚನಾಗೆ ಕಾಲ್ ಬರುತ್ತೆ. ಅಮ್ಮ ಕಾಲ್ ಮಾಡ್ತಿದ್ದಾರೆ ಅಂತ. ಆ ಅತ್ತೆ ಆಮೇಲೆ ಸಿಗ್ತೀನಿ ನಾನು ಅಂತ ರಚನಾ ಈಚೆ ಬರ್ತಾಳೆ. ಇವಳು ಯಾಕೆ ಇದ್ದಕ್ಕಿದ್ದ ಹಾಗೆ ಬರ ಬಂದು ನಾಟ್ಯದ ಬಗ್ಗೆ ವಿಚಾರಿಸ್ತಿದ್ದಾಳೆ ಅಂತಾರೆ ಭಾಮಿನಿ. ಈಚೆ ರಚನಾ ಹಲೋ ಅಮ್ಮ ಅಂತಾಳೆ. ರಚನಾ ಏನು ಮಾಡೋಕೆ ಹೊರಟಿದ್ಯಾ, ನಿಧಿಗೆ ಯಾವುದೋ ಔಷಧಿಗೆ ರಿಸರ್ಚ್ ಮಾಡೋಕೆ ಹೇಳಿದ್ಯಾ ಅಂತಾರೆ ವಜ್ರೇಶ್ವರಿ. ಹೌದಮ್ಮ, ಆ ಬಾಟಲ್ನ ನಾನು ಅತ್ತೆ ರೂಮಲ್ಲಿ ನೋಡಿದೆ. ಆ ಇಂಜೆಕ್ಷನ್ ಬಾಟಲ್ ಮೇಲೆ ಅದರ ಹೆಸರು ಯಾವ ಡೀಟೇಲ್ಸು ಇಲ್ಲ, ಅದನ್ನು ಏನಕ್ಕೆ ಕೊಡ್ತಾರೆ ಅಂತ ತಿಳ್ಕೊಬೇಕಾಗಿತ್ತು ಅಂತಾಳೆ ರಚನಾ. ಅದನ್ನು ಇಲ್ಲಿಗೆ ನಿಲ್ಲಿಸ್ಬಿಡು ರಚನಾ, ನೀನು ಬದುಕ್ತಿರೋದು ಮನೆಯಲ್ಲಿ ಅಲ್ಲ, ಹಾವಿನ ಹುತ್ತದಲ್ಲಿ. ಸ್ವಲ್ಪ ಯಾಮಾರಿದ್ರು ಅದ್ರ ವಿಷಕ್ಕೆ ನೀನು ನಿನ್ನ ಕುಟುಂಬ ಬಲಿಯಾಗ್ತೀರಾ.
ಅನ್ನೋ ಹೆದರಿಕೆ ಅನ್ನೋ ಪದಕ್ಕೆ ಸ್ಪೆಲ್ಲಿಂಗ್ ಗೊತ್ತಿಲ್ಲದೆ ಇದ್ದೋಳು ನಾನು. ನಾನೇ ನಡುಗ್ತಿದ್ದೀನಿ ಅಂದರೆ ಆ ಹೆಂಗಸು ಎಂಥವಳು ಅಂತ ಅರ್ಥ ಮಾಡ್ಕೊ. ಬಿಟ್ಬಿಡು ಅವಳ ಸಹವಾಸನ ಅಂತಾರೆ ವಜ್ರೇಶ್ವರಿ. ಬಿಟ್ಬಿಡ್ತೀನಿ, ಆ ಹೆಂಗಸು ಯಾರು ಅನ್ನೋದನ್ನು ಹೇಳು. ಅವಳ ಉದ್ದೇಶ ಏನು, ಯಾತಕ್ಕೋಸ್ಕರ ಅವಳು ಇದನ್ನೆಲ್ಲ ಮಾಡ್ತಿದ್ದಾಳೆ, ಅವಳಿಗೂ ನಮ್ಮ ಫ್ಯಾಮಿಲಿಗೂ ಏನು ಸಂಬಂಧ, ಅವಳಿಗೆ ನಮ್ಮ ಮೇಲೆ ಯಾಕೆ ದ್ವೇಷ, ಪ್ರತಿಯೊಂದನ್ನು ಡೀಟೇಲಾಗಿ ಹೇಳು. ಅದನ್ನು ಹೇಳಿದ ಮೇಲೆ ನಿನ್ನ ಫೀಲಿಂಗ್ಸು ನನಗೆ ಬಂದರೆ ಆಗ ನಾನು ಈ ವಿಚಾರನ ಕೈ ಬಿಡ್ತೀನಿ, ಹೇಳಮ್ಮ ಯಾರವಳು ಅಂತಾಳೆ ರಚನಾ. ಅದನ್ನೊಂದು ಕೇಳಬೇಡ ಅಂತಾರೆ ವಜ್ರೇಶ್ವರಿ. ಸರಿ, ಅವಳು ನನ್ನ ಕುಟುಂಬಕ್ಕೆ ಸಂಬಂಧಪಟ್ಟವಳು ಅಂತಿದ್ಯಾ, ಅವಳಿಗೂ ನಿನಗೂ ಏನು ಸಂಬಂಧ, ಅವಳನ್ನು ಕಂಡ್ರೆ ನೀನು ಯಾಕೆ ಹೆದರ್ಕೋತಿದ್ಯಾ ಅಂತಾಳೆ ರಚನಾ. ಆಗ ವಜ್ರೇಶ್ವರಿ ಮಾಧುರಿ ಕೊಲೆ ನೆನಪಾಗುತ್ತೆ. ಅಮ್ಮ ಉತ್ತರ ಕೊಡು ಅಂತಾಳೆ ರಚನಾ. ಬೆಂಕಿ ಮುಟ್ಟಿದರೆ ಮೈ ಸುಡುತ್ತೆ ಅನ್ನೋದನ್ನು ನಾವು ಬೆಂಕಿಲಿ ಕೈ ಇಟ್ಟೆ ತಿಳ್ಕೊಬೇಕಾಗಿಲ್ಲ ರಚನಾ ಅಂತಾರೆ ವಜ್ರೇಶ್ವರಿ. ಕರೆಕ್ಟ್ ಅಮ್ಮ, ಆದರೆ ಬೆಂಕಿ ಎಲ್ಲಿಂದ ಬರ್ತಾ ಇದೆ ಅನ್ನೋದಾದರೂ ಗೊತ್ತಾಗಬೇಕಲ್ವಾ, ಹೇಳು ಅಂತಾಳೆ ರಚನಾ. ನೋಡು ಅಮ್ಮ, ನಿನ್ನ ಒಳ್ಳೆಯದಕ್ಕೆ ಹೇಳ್ತಿದ್ದೀನಿ, ಇನ್ವೆಸ್ಟಿಗೇಷನ್ನ ಇಲ್ಲಿಗೆ ನಿಲ್ಲಿಸ್ಬೇಡು, ನೀನು ನಿನ್ನ ಗಂಡ ಅಂತ ಸುಮ್ಮನೆ ಇರು ಅಂತಾರೆ ವಜ್ರೇಶ್ವರಿ. ನನಗೆ ಹೆದರಿಕೆ ಅನ್ನೋ ಪದಕ್ಕೆ ಸ್ಪೆಲ್ಲಿಂಗ್ ಗೊತ್ತಿಲ್ಲಮ್ಮ, ಅವಳು ಯಾರು ಅಂತ ನಾನು ಕಂಡು ಹಿಡಿದೇ ಬಿಡಲ್ಲ ಅಂತಾಳೆ ರಚನಾ. ಇರುಳು ಕಂಡು ಬಾವಿಗೆ ಹಗಲಲ್ಲಿ ಬೀಳ್ತೀನಿ ಅನ್ನೋದು ಮೂರ್ಖತನ ಅಂತಾರೆ ವಜ್ರೇಶ್ವರಿ. ಬಾವಿಗೆ ಇಳಿದಾಗಿದೆ, ಇನ್ನು ಆಳ ನೋಡೋದು ಒಂದೇ ಬಾಕಿ ಅಂತಾಳೆ ರಚನಾ. ನಿನ್ನಿಷ್ಟ ಅಂತ ಕಾಲ್ ಕಟ್ ಮಾಡ್ತಾರೆ ವಜ್ರೇಶ್ವರಿ. ಈಚೆ ಜೀವ ಅಂಗಡಿ ಬಾಗಿಲನ್ನು ಸೆಕ್ಯೂರಿಟಿ ಹತ್ರ ಹಾಕಿಸ್ತಾನೆ. ಮಳೆಗಾಲ, ಚಳಿ ಜಾಸ್ತಿ ಇರುತ್ತೆ, ರಗ್ ಹೊದ್ಕೊಳ್ಳಿ ಅಂತಾನೆ. ರಾಣ ಹೊರಡೋಣ ಅಂತಾನೆ. ನೀನು ಹೋಗಿರು, ನನ್ನ ಫ್ರೆಂಡ್ ಮನೇಲಿ ಪಾರ್ಟಿ ಇದೆ, ಹೋಗಬೇಕು ಅಂತ ರಾಣ ಹೋಗ್ತಾನೆ. ಈಚೆ ರಚನಾ ಗೆಜ್ಜೆ ಮಣಿನ ನೋಡ್ತಾ ಈ ಗೆಜ್ಜೆ ಓನರ್ ಯಾರು ಅಂತ ನಾಳೆ ಒಳಗೆ ಕಂಡು ಹಿಡಿತೀನಿ ಅಂತಾಳೆ. ಈಚೆ ರಾಣ ಮತ್ತು ದೇವಿ ಜ್ಯುವೆಲ್ಲರ್ ಒಳಗೆ ಹೋಗಿ ಲಾಕಲ್ ಲಾಕರ್ನಲ್ಲಿರೋ ಚಿನ್ನನ ನೋಡ್ತಾರೆ. ಈಚೆ ಜೀವ ಗಾಡೀಲಿ ಹೋಗ್ತಾ ಫೋನ್ ಇಲ್ಲಿಟ್ಟೆ, ಆಫೀಸಲ್ಲೇ ಬಿಟ್ಟಿದ್ದೀನಿ ಅಂತ ವಾಪಸ್ ಜ್ಯುವೆಲ್ಲರಿಗೆ ಬಂದು ಡೋರ್ ಓಪನ್ ಮಾಡಿ ಒಳಗಡೆ ಬರ್ತಾನೆ. ಶಾಕ್ನಿಂದ ದೇವಿ ರಾಣ ನೋಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.